ಕೇಂದ್ರ ಸರ್ಕಾರ ಅನುದಾನ ನೀಡುವಲ್ಲಿ ತಾರತಮ್ಯ ಮಾಡ್ತಿದೆ ಅಂತ ಆರೋಪಿಸಿ ಇಡೀ ಕಾಂಗ್ರೆಸ್ ಸರ್ಕಾರ ದೆಹಲಿಯಲ್ಲಿ ಇಂದು ಪ್ರತಿಭಟನೆಯನ್ನ ಮಾಡ್ತಿದೆ. ಸಿಎಂ, DCM ಆದಿಯಾಗಿ ಸಚಿವರುಗಳು, ಶಾಸಕರುಗಳು ಇವತ್ತು ದೆಹಲಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಲೋಕೋಪಯೋಗಿ ಸಚಿವರಾದಂತಹ Satish Jarkiholi ಅವರಿದ್ದಾರೆ. ಸರ್, ಈ ಥರದೊಂದು ಪ್ರತಿಭಟನೆ ಅವಶ್ಯಕತೆ ಇತ್ತ ದೆಹಲಿಗೆ ಬಂದು ಪ್ರತಿಭಟನೆ ಮಾಡುವಂಥದ್ದು? ಅಂದರೆ ಇದು ಈ ಥರದ ಒಂದು ಇಡೀ ಸರ್ಕಾರವೇ ದೆಹಲಿಗೆ ಬಂದು ಪ್ರತಿಭಟನೆ ಮಾಡಿದಂತಹ ನಿದರ್ಶನಗಳು ಇದುವರೆಗೂ ಇಲ್ಲ.
ಇದೆ ಈ ಡೆಲ್ಲಿಯಲ್ಲಿ ಬೇರೆ ಬೇರೆ ರಾಜ್ಯದವ್ರು ಬಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ನೋಡಿದ್ದೀವಿ ನಾವು. ಮಮತಾ ಬ್ಯಾನರ್ಜಿ ಇರ್ಬೋದು, ತಮಿಳ್ನಾಡದವ್ರು ಇರ್ಬೋದು, ಆಂಧ್ರದವ್ರು ಇರ್ಬೋದು, ಬೇರೆ ಸ್ಟೇಟ್ನವ್ರು ಬಂದು ಇಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಅದು ಗ್ರ್ಯಾಂಟ್ ಇರ್ಬೋದು ಅಥವಾ ಅವ್ರ ಯೋಜನೆಗಳ ಬಗ್ಗೆ ಇರ್ಬೋದು, ಬಂದಿದ್ದಾರೆ. ಇದೇನು ಹೊಸದಲ್ಲ. ಸೊ ನಮ್ಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡಲಿಕ್ಕೆ ನಮಗೆ ಸ್ವತಂತ್ರ ಇದ್ದೀವಿ, ಮಾಡ್ತಾಯಿದ್ದೀವಿ.
ಮುಖ್ಯವಾಗಿ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ, ಹಣಕಾಸು ಸಚಿವರು, ಯಾವುದೇ ರೀತಿಯಾದ ತಾರತಮ್ಯ ಮಾಡಿಲ್ಲ, ಹಣಕಾಸು ಆಯೋಗ ಏನು ಶಿಫಾರಸು ಮಾಡುತ್ತೆ ಅದರ ರೀತಿಯಾಗಿ ನಾವು ಅನುದಾನವನ್ನು ಹಂಚಿಕೆಯನ್ನು ಮಾಡ್ತೀವಿ, ತೆರಿಗೆ ಪಾಲನ್ನು ಕೊಡ್ತೀವಿ ಅನ್ನುವಂಥದ್ದು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಲೋಕಸಭೆಯಲ್ಲೇ ಈ ಮಾತನ್ನು ಹೇಳಿದ್ದಾರೆ.
ಕೊಡಲಿದ್ದ ನಾವು ಕೇಳ್ತಾ ಇರೋದು ಅಂಕಿಅಂಶ ಆಧಾರ ಮೇಲೆ, ನಾವು ಎಕ್ಸ್ಟ್ರಾ ಕೊಡೋದು ಕೇಳ್ತಾ ಇಲ್ಲ. ನಮಗೆ ಬರಬೇಕಾದ ಪಾಲನ್ನು, ಅದು ಹಣಕಾಸು ಆಯೋಗ ಶಿಫಾರಸು ಇರ್ಬೋದು, ಅಥವಾ ಅವ್ರು ಕೊಡಬೇಕಾದ ಇರ್ಬೋದು, ಅಥವಾ ಇಂಡಿಯಾ ನಮ್ಮ ನಾರ್ಮ್ಸ್ ಇದೆ, ಇದು ಬರಗಾಲ ಪ್ರವಾಹ ಬಂದಾಗ ಅಂದರೆ ಅಂತ ನಾರ್ಮ್ಸ್ ಇದೆ, ಅದ್ರ ಪ್ರಕಾರ ಕೊಡಲಿ. ನಾವೇನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ, ನಮ್ಗೆ ಬರಬೇಕಾದ ಪಾಲನ್ನು ಕೇಳ್ತಾ ಇದ್ದೀವಿ ಅಷ್ಟೇ.
ಮತ್ತು ಈಗ ಲೋಕಸಭಾ ಚುನಾವಣೆ ಹೊಸ್ತಲ್ಲಿ ನೀವು ರಾಜಕೀಯವಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ, ಇದೊಂದು ಪೊಲಿಟಿಕಲ್ ಸ್ಟಂಟ್ ಅನ್ನುವಂಥ ರೀತಿಯಲ್ಲಿ BJP ಅವರು ಕರೀತಾ ಇದ್ದಾರೆ.
ಅವರು ಮಾಡ್ತಿದ್ದಾರಲ್ಲ ದೇಶದಲ್ಲಿ, ಅವರು ಇಂಥ ಸಾಕಷ್ಟು ಕಾರ್ಯಕ್ರಮ ತಗೊಂಡ್ಕೊಂಡಿದ್ದಾರೆ. ನಾವು ಅದನ್ನು ರಾಜಕೀಯ ಸ್ಟಂಟ್ ಅಂತ ಹೇಳಬೇಕಾಗ್ತದೆ. ಸೊ ಹಾಗೆ ಹೇಳಲಿಕ್ಕಾಗೋಲ್ಲ. ಇದು ಆರ್ಥಿಕವಾಗಿರುವಂಥ ಸಮಸ್ಯೆ, ಡೆವಲಪ್ಮೆಂಟ್ ಇರುವಂಥ ಸಮಸ್ಯೆ ಬಗ್ಗೆ ನಾವು ಧ್ವನಿ ಎತ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರಾಜಕೀಯ ಮಾಡೋ ಪ್ರಶ್ನೆ ಇಲ್ಲ. ಮತ್ತು ನಾವು ಅವ್ರಿಗೆ ಕೇಳ್ತಾ ಇರೋದು ಇದೇನು ಹೊಸದಲ್ಲ. 9 ತಿಂಗಳಲ್ಲಿ ಸುಮಾರು 3 ಸಾರಿ ನಮ್ಮ ಕೃಷ್ಣ ಬೈರೇಗೌಡರು ದಿಲ್ಲಿಗೆ ಬಂದಿದ್ದಾರೆ. 3 ಟೈಮ್ಸ್, ಬಹುಶಃ ನಿಮಗೂ ಗೊತ್ತಿದೆ. CM ಬಂದಿದ್ದಾರೆ, ಪ್ರಧಾನಮಂತ್ರಿಗೆ ಭೇಟಿಯಾಗಿದ್ದಾರೆ, ಹೋಮ್ ಮಿನಿಸ್ಟ್ರಿಗೆ ಭೇಟಿಯಾಗಿದ್ದಾರೆ. ಹೊಸದಲ್ಲ. ಅಂತಿಮವಾಗಿ ದಾರಿಯನ್ನು ನಾವು ತುಳಿತಾ ಇದ್ದೀವಿ.
ಮತ್ತು ಈ ರಾಜ್ಯದಲ್ಲಿ ಗ್ಯಾರಂಟಿಗಳಿಗಾಗಿ ಹಣ ಖರ್ಚು ಮಾಡಿ ಬೊಕ್ಕಸ ಖಾಲಿಯಾಗಿದೆ, ಅದನ್ನು ಹೇಗಾದರೂ ಮಾಡಿ ಜನರನ್ನ ದಾರಿ ತಪ್ಪಿಸಬೇಕು, ಜನರ ಗಮನವನ್ನು ಬೇರೆಡೆ ಸೆಳಿಬೇಕು, ಹೀಗಾಗಿ ನೀವು ದೆಹಲಿಗೆ ಬಂದು ಈ ಥರದೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು.
ನೋಡಿ, ನಮ್ಮದು ಯಾವುದೂ ಕಾರ್ಯಕ್ರಮ ನಿಂತಿಲ್ಲ. ಈಗ ನಾವು ನಡೆಸ್ತಾ ಇರೋ ಬಜೆಟು ಬೊಮ್ಮಾಯಿಯವ್ರು ಕೊಟ್ಟಂಥ ಬಜೆಟ್ ಇದ್ರೆ, ನಾವು ನಡೆಸ್ತಾ ಇರೋದು ಬೊಮ್ಮಾಯಿಯವ್ರ ಬಜೆಟ್ ಇದು. ಸೊ ಅವ್ರು ಏನು ಮಂಜೂರು ಮಾಡಿದರು ಬಜೆಟ್ನಲ್ಲಿ, ಅದನ್ನು ಈಗಾಗಲೇ Siddaramaiah ಸರ್ಕಾರ ಮುಂದುವರ್ಸಿದೆ. ಜೊತೆಗೆ ಎಕ್ಸ್ಟ್ರಾ ಗ್ಯಾರಂಟಿ ಕೊಡ್ತಾಯಿದ್ವಿ. ಇದರಲ್ಲಿ ಏನು ಬೊಕ್ಕಸ್ ಖಾಲಿ ಹೋಗೋ ಪ್ರಶ್ನೆ ಇಲ್ಲ. ಈ ಬಜೆಟು ಬೊಮ್ಮಾಯಿಯವ್ರ ಬಜೆಟ್ ಇದು.
ಮತ್ತೆ ಇನ್ನೊಂದು, ಇವತ್ತಿನ ಈ ಪ್ರೊಟೆಸ್ಟ್ ಇಂದ ಕೇಂದ್ರ ಸರ್ಕಾರದಿಂದ ಏನಾದರೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ಬೋದು ಅಂತ ನಿಮಗೆ ಅನ್ಸುತ್ತಾ?
ನಿರೀಕ್ಷೆ ಮಾಡಲಿಕ್ಕೆ ಬಂದಿದ್ದೀವಿ, ನೋಡ್ಬೇಕು ಅವ್ರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ, ಕಾದು ನೋಡ್ಬೇಕಷ್ಟೇ ರೀ. ನಮ್ಮ ಡ್ಯೂಟಿ ನಮ್ದು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಹಿಂಗೆ ಅನ್ಯಾಯ ಆಗಿದೆ, ಕೊಡಿ ನಮ್ಮ ಕರ್ನಾಟಕ ಅಂತ.
Okay sir, thank you sir. ಇದು ಲೋಕೋಪಯೋಗಿ ಸಚಿವ Satish Jarkiholi ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, ನವದೆಹಲಿ.